ಪ್ರತಿ ಸಲನೂ ಬೀಜದ ಮೇಲೆ ನಾವು ರೈತ ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಹೌದು, ನೇಪಿಯರ್ನ ತುಂಬ ಜನ ರೈತರು ಬೆಳೀತಾ ಇದ್ದಾರೆ. ಯಾವೆಲ್ಲ ನೇಪಿಯರ್ಗೆ ಹೋಗ್ಬೇಕಪ್ಪ ಅಂತಂದರೆ ಸ್ವಲ್ಪ ಇವತ್ತು ಆಧುನಿಕತೆ ಮುಂದುವರೆದಂತೆಲ್ಲ ಉತ್ಕೃಷ್ಟವಾದ ನ್ಯೂಟ್ರಿಷನ್ ಇರ್ತಕ್ಕಂಥ ತಳಿಗಳು ಸುಮಾರು ಬಂದಿದೆ. ಅದು ವ್ಯವಸ್ಥಿತವಾಗಿ ಪೂರಕವಾಗಿ ಚೆನ್ನಾಗಿರುತ್ತೋ ಅವ್ರು ಮಾಡಿ. ಆದರೆ ಎಲ್ಲರೂ ಅಡಿಕೆ ಮೇಲೆ ಯಾರೋ ಅವ್ರು ಮಾಡಿದ್ರು ಅಂತೇಳಿ ನಾವು ನಮಗೆ ಒಂದು ಕಳತೆ ಅಂತ ಅಡಿಕೆ ಮಾಡೋದು ತಪ್ಪು. ಆಚೆ ಕಡೆ ಒಂದು ಬಯಲು ಪ್ರದೇಶದಲ್ಲಿ 20 ಕುಂಟೆ ಏನಿದೆಯೋ 1 ಎಕರೆ ತರಕಾರಿಗೆ ಅಂತ ಸೀಮಿತವಾಗಿಟ್ಟಿದ್ದೀನಲ್ಲ, ಅರ್ಧ ಎಕರೆ ಇದು ನೆಟ್ ಹೌಸ್ ಒಳಗಡೆ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚಿತವಾಗಿ ಈಗ ಆಲ್ರೆಡಿ 2.5 ತಿಂಗಳು ಕ್ರಾಪ್ ಇದೆ. ನಾವು ಆಲೂಗೆಡ್ಡೆನ ಬೆಳೆದಿದ್ದೀನಿ, ಸಂಪೂರ್ಣ ಸಾವಯವ ರೀತಿಯಲ್ಲೇ ಬೆಳೆದಿದ್ದೀನಿ. ಅದಕ್ಕೆ ಯಶಸ್ವಿನೂ ಕೂಡ ಆಗಿದೆ. ಇನ್ನೊಂದು ಫಾರ್ಮಲ್ಲಿ ಸ್ಲರಿ ಬರುತ್ತೆ. ಸೊ ಇದು ಬಂದಾಗ ಯಾವುದೇ ರೀತಿ ನಾವು ಯಾವುದೇ ರೀತಿ ಯೂರಿಯಾ ಆಗಿರ್ಬೋದು, ಇದನ್ನ ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಯಾವುದೇ ರೀತಿ ಕೂಡ ಅವಶ್ಯಕತೆ ಇರಲ್ಲ. ನಮ್ಮ ಮೇವಿನ ಬಣ್ಣ ಹೇಳುತ್ತೆ ನಮಗೆ ಅದರ ಗುಣಮಟ್ಟ ಏನಪ್ಪ ಅಂತೇಳಿ ಮೇವಿನ ಬಣ್ಣ ಹೇಳುತ್ತೆ. 15ರಿಂದ 20 ದಿವಸಕ್ಕೆ ನಾವೇನು ಹಾರ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಿದ್ದೀನೋ ಅದರಲ್ಲಿ ನಾವು ಕನಿಷ್ಠ 4ರಿಂದ 5 ಟನ್ನಷ್ಟು ನಾನು ಆಲೂಗಡ್ಡೆನ ಇವತ್ತು ತಗೋಬೋದು. ನಮಸ್ಕಾರ. ಮೊದಲಿಗೆ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಕನ್ನಡ ಮಾಧ್ಯಮನ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಸ್ವಾಗತವನ್ನು ಬಯಸ್ತೇನೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಸೊ ನಾನು ನಿಮಗೆ ಆಗಲೇ ತಿಳಿಸಿದ ಹಾಗೆ ಒಂದು ಮೇವನ್ನ ಸ್ವಂತ ಯಾವ ರೈತ ಬೆಳ್ಕಂತನೋ ಡೈರಿನಲ್ಲಿ ಲಾಭ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳೋದ್ನೋ ಆ ಅರ್ಥವಾಗಿ ನಾನಿಲ್ಲಿ ನಾವೇನು ಒಟ್ಟಾರೆಯಾಗಿ ನಾನು ಒಂದು 5-6 ತಳಿಗಳನ್ನ ಅಳವಡಿಸ್ಕೊಂಡಿದ್ದೀನಿ. ಅದ್ರ ಭಾಗವಾಗಿ ಇಲ್ಲಿ ನಾವು 3 ತಳಿಗಳನ್ನ ನೋಡ್ಬೋದು. ಈಗ ನೇಪಿಯರ್ ಅಂತ ಕರಿಬೋದು. ಈಗ ನೇಪಿಯರ್ಗೆ ಬಹುಮುಖ್ಯವಾಗಿ ಡೈರಿ ಫಾರ್ಮರ್ಗೆ ಪ್ರತಿ ಸಾರಿನೂ ಕಲ್ಟಿವೇಷನ್ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ಪ್ರತಿ ಸಾಲನೂ ಬೀಜದ ಮೇಲೆ ನಾವು ರೈತ ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಹೌದು, ನೇಪಿಯರ್ನ ತುಂಬ ಜನ ರೈತರು ಬೆಳೀತಾ ಇದ್ದಾರೆ. ಯಾವೆಲ್ಲ ನೇಪಿಯರ್ಗೆ ಹೋಗ್ಬೇಕಪ್ಪ ಅಂತಂದರೆ ಸ್ವಲ್ಪ ಇವತ್ತು ಆಧುನಿಕತೆ ಮುಂದುವರೆದಂತೆಲ್ಲ ಉತ್ಕೃಷ್ಟವಾದ ನ್ಯೂಟ್ರಿಷನ್ ಇರ್ತಕ್ಕಂಥ ತಳಿಗಳು ಸುಮಾರು ಬಂದಿದೆ. ಅದರ ಅಂಗವಾಗಿ ನಾವು ಇಲ್ಲಿ ಏನು ಕಾಣಸಿಗ್ಬೋದು, ಈ ತಳಿ ನೋಡ್ತಾ ಇದೀವಲ್ಲ, ಇದು ಕುಂಬು 5 ಅಂತ ಒಂದು ಹೊಸ ತಳಿ, ಒಂದು ಆವಿಷ್ಕಾರ ಅಂತಲೇ ಹೇಳ್ಬೋದು ಇದನ್ನು. ಇದ್ರದ್ದು ಗುಣವಿಶೇಷತೆಗಳೇನಪ್ಪ ಅಂತಂದರೆ, ಒಂದು ಇದು ನನಗೆ ನಾನು ಸುಮಾರು ಹುಡುಕಾಟ ಮಾಡಿ ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದ್ದು ಇದು ಕೊಯಮತ್ತೂರು, ಮೂಲತಃ ಕೊಯಮತ್ತೂರು ತಳಿ. ಅವರು ನನಗೆ 14ರಿಂದ 15% ಪ್ರೋಟೀನ್ ಅಂತ ಹೇಳಿದರು. ಹೌದು, ನಾನು 14% ಪ್ರೋಟೀನ್ ಅಂತ ಹೇಳ್ತಾರೆ, ಎಲ್ಲಿ ಸಾಧ್ಯ ಆಗುತ್ತಾ ಈ ಥರ ಎಲ್ಲ ಅಂದ್ಕೊಂಡಿದ್ದೆ. ಅದನ್ನು ನಾನು ನನ್ನ ಭೂಮಿನಲ್ಲಿ ಅಳವಡಿಸಿ ಮೊದಲನೇ ಕಟಾವಲ್ಲಿ ಅದನ್ನು ಸರಿಯಾದ ಹಂತಲ್ಲಿ ಕಟಾವು ಮಾಡಿ ಅದನ್ನು ಲ್ಯಾಬಿಗೆ ಕೂಡ ಕಳಿಸಿದ್ದೀನಿ. ಕಳಿಸಿದಾಗ ಮೊದಲನೇ ಸಲ ನನಗೆ ಎಷ್ಟು ಪರ್ಸೆಂಟ್ ಪ್ರೋಟೀನ್ ಸಿಕ್ತಪ್ಪ ಅಂದರೆ 10% ಪ್ರೋಟೀನ್ ಸಿಕ್ತು.
ಎರಡನೇ ಬೆಳೆನಲ್ಲಿ ಅಗೇನ್ ಏನು ಮಾಡಿದೆ, ಅದನ್ನು ಸಾಯಿಲ್ ಎನ್ರಿಚ್ ಮಾಡೋದು. ಅಂದರೆ ನಮ್ದು ಏನು ನಮ್ಮ ಕೊಟ್ಟಿಗೆಯಿಂದ ಬರುತ್ತಾ ಸ್ಲರಿನ ಫೀಡ್ ಮಾಡಿದಾಗ ಎರಡನೇ ಸತಿ ಮತ್ತೆ ಕಳಿಸ್ದೆ. ಮೊದಲನೇ ಸಲ ಸ್ಲರಿ ಫೀಡ್ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಭೂಮಿನಲ್ಲಿ ಇರ್ತಕ್ಕಂಥ ಮೂಲತಃ ಗುಣದಲ್ಲಿ ಏನು ಬಂದಿತ್ತೋ ಬೆಳೆ, ಆ ಬೆಳೆದನ್ನು ಒಂದು ಸ್ಯಾಂಪಲ್ನ ಕಳಿಸಿದ್ದೆ. ಎರಡನೇ ಹಂತವಾಗಿ ಅದನ್ನು ನೆಕ್ಸ್ಟು ಇನ್ನು ಇಂಟರ್ ಕಟಿಂಗ್ ಪೀರಿಯಡ್ ಏನೈತೆ 40, 50, 55 ದಿವಸ ಅಂತ ಏನು ಹೇಳ್ತೀವೋ ಆ ಹಂತಲ್ಲಿ ಒಂದು ಸಲ ಕಟ್ ಮಾಡಿ ಎರಡನೇ ಬೆಳೆನ ಕಳಿಸಿದಾಗ 11% ಹೋಯಿತು. ಅಂದರೆ ಮೂಲತಃ ಗುಣ ಏನಿರುತ್ತೋ ಅದ್ರ ಜೊತೆಗೆ ನಾವು ಇನ್ನೂ 1ರಿಂದ 2% ಪ್ರೋಟೀನ್ನ ನಾವು ಮೇವಲ್ಲಿ ಹೆಂಗೆ ನಿರೀಕ್ಷೆ ಮಾಡ್ಬೋದಪ್ಪ ಅಂದರೆ, ಬರೀ ನಾವು ಎಲ್ಲ ಕೆಲವು ರೈತರು ಏನು ಮಾಡ್ತಾರೆ, ಮೈನಿಂಗ್ ಮಾಡ್ತಾರೆ. ಅಂದರೆ ಭೂಮಿನಲ್ಲಿ ಇರ್ತಕ್ಕಂಥದ್ದನ್ನು ಈಗ ಭೂಮಿ ಪ್ಲಾಂಟ್ ಮಾಡ್ತಾರೆ, ಪ್ಲಾಂಟ್ ಮಾಡಿಬಿಟ್ಟು ಅದು ಅದು ಅದರಲ್ಲಿ ಬೇರುಗಳೇನಿರ್ತಾವೋ ಆಳವಾಗಿ ಬೇರಿರುತ್ತೆ, ತುಂಬ ಬಲಾಢ್ಯವಾಗಿ ಬೇರು ಬಂದಿರುತ್ತೆ ನೇಪಿಯರ್ದು. ಆ ಇರ್ತಕ್ಕಂಥ ಮಣ್ಣಿನಲ್ಲಿರ್ತಕ್ಕಂಥ ಅಂಶಗಳನ್ನ ಹೀರ್ಕೊಂಡಿರುತ್ತೆ. ಎರಡನೇ ಸತಿಗೆ ಏನಾಗುತ್ತೆ, ಅದು ಪ್ರತಿ ಸಲ ಮತ್ತೆ ಅದು ಮೈನಿಂಗ್ ಅಂದರೆ ಎಷ್ಟು ತೆಗಿತೀವೋ ಅಷ್ಟನ್ನ ಮತ್ತೆ ನಾವು ಭೂಮಿಗೂ ಕೂಡ ಅದನ್ನು ಏನೆಲ್ಲ ಪೋಷಕಾಂಶಗಳ ಅಗತ್ಯ ಇರುತ್ತೆ ಅದನ್ನು ವಾಪಸ್ ಕೊಡಬೇಕು. ಅಲ್ಲಿ ರೈತರು ಫೈಲ್ ಆಗ್ತಾರೆ. ನಮ್ಮಲ್ಲಿ ಕೊಟ್ಟಿಗೆ ಗೊಬ್ಬರ ಬಂದಂಥ ಸ್ಲರಿನ ಸಂಪೂರ್ಣವಾಗಿ ಇದಕ್ಕೆ ಫೀಡ್ ಮಾಡ್ತಾ ಇದೀವಿ. ನಮ್ಮ ಜೇನು 10 ಎಕರೆ ಜಮೀನು ಎಲ್ಲ ಜಮೀನಿಗೂ ಫೀಡ್ ಮಾಡ್ತಾ ಇದೀವೋ. ಎರಡನೇ ಸತಿಯಲ್ಲಿ 11% ಪ್ರೋಟೀನ್ ರೈಸ್ ಆಗುತ್ತೆ, 1ರಿಂದ 2% ರೈಸ್ ಆಗೋಂಥ ಚಾನ್ಸಸ್ ಇರುತ್ತೆ. ನನಗೆ 1-1.5% ರೈಸು ಎರಡನೇ ಸತಿನೇ ಆಯಿತು. ಸೊ ಪ್ರತಿ ಸಲ ನಾವು ಒಂದು ಸತಿ ನಾವು ಕಟ್ ಮಾಡ್ತೀವಿ, ಕಟ್ ಮಾಡಿದಾಗ ಅಗೇನ್ ಸ್ಲರಿ ಫೀಡ್ ಮಾಡ್ತೀವಿ. ಸೊ ನೀವು ನೋಡ್ಬೋದು, ಇದ್ರ ವಿಶೇಷ ಒಂದು ಅತಿ ಹೆಚ್ಚು ಇರ್ತಕ್ಕಂಥ ಮೇವಲ್ಲೆಲ್ಲ ಅತಿ ಹೆಚ್ಚು ಪ್ರೋಟೀನ್ ಇರ್ತಕ್ಕಂಥದ್ದು ಈ ಮೇವು ಕುಂಬು 5 ಅಂತ ಕರಿತೀನಲ್ಲ ಇದು. ಎರಡನೇದು ಇದ್ರ ವಿಶೇಷ ನೀವು ನೋಡ್ಬೋದು, ಬನ್ನಿ ತೋರಿಸ್ತೀನಿ. ಯಾವುದಾದ್ರೂ ನೇಪಿಯರಲ್ಲಿ ಒಂದು ಬುಡದಲ್ಲಿ ನಾವು ಒಂದು ಬುಡ ಅಂತಂತಂದ್ರೆ ಒಂದು ಸ್ಟೆಮ್ನ ನಾಟಿ ಮಾಡ್ತೀವಲ್ಲ, ಒಂದು ಸ್ಟೆಮ್ಮಲ್ಲಿ ನಾವು 15-20 kg ಮೇವನ್ನ ನಿರೀಕ್ಷೆ ಮಾಡ್ಬೋದು ಅಂತಂದರೆ ಅದು ಕುಂಬು 5 ಮಾತ್ರ ಸಾಧ್ಯ. ಇದಕ್ಕಿಂತ ಮುಂಚಿತವಾಗಿ ನಾವು ಬೇರೆ ಬೇರೆ ತಳಿಗಳನ್ನ ಬೆಳೆದಿದ್ದು ಅದರಲ್ಲೆಲ್ಲ 6ರಿಂದ ಸರಾಸರಿ, ನಾನು ಯಾವುದೋ ಒಂದು ಪ್ಲಾಂಟಲ್ಲ, ಸರಾಸರಿ ನಾವು ಒಂದು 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 20 ಕುಂಟೆ ಅಥವಾ ಒಂದು ಎಕರೆನ ಕನ್ಸಿಡರ್ ಮಾಡಿದ್ರೆ ಅದರಲ್ಲಿ ಸರಾಸರಿ ಒಂದು ಬುಡದಲ್ಲಿ 6ರಿಂದ 7 kg ಮೇವು ಮಾತ್ರ ತಗೊಂಡಿದ್ವಿ ಮುಂಚೆ. ಇವಾಗ ಇಲ್ಲಿ ಅದರ ಅಂಗವಾಗಿ ನೋಡ್ಬೋದು ನೀವು, ಇದರಲ್ಲಿ ಎಷ್ಟು ಸ್ಟೆಮ್ಸ್ ಇದೆ ಅಂತಂದರೆ ಬೇರೆ ತಳಿಗಳೆಲ್ಲ ಏನಾಗುತ್ತೆ 14, 15, ಹೈಯೆಸ್ಟ್ ಅಂದರೆ 20 ಬರುತ್ತೆ. ಇದರಲ್ಲಿ ನಾವು 80ರಿಂದ 100 ಕಡ್ಡಿಗಳನ್ನ ಕಾಂಡಗಳನ್ನ ನೋಡ್ಬೋದು. ಇದು ಒಂದೇ ಬುಡ 15ರಿಂದ 20 kg ಮೇವು 15 kg ಅಂತ ಕೌಂಟ್ ಮಾಡಿದ್ರು ಸಹ ಒಬ್ಬ ಡೈರಿ ಫಾರ್ಮರ್ಗೆ ಬೆಸ್ಟ್ ಮೇವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಅಂಗವಾಗಿ ಬರೀ ನನ್ನ ಒಬ್ಬರ ಹತ್ರ ಇದ್ದರೆ ಸಾಲದು ಅಂತ ಹೇಳಿದ್ನ ಏನು ಮಾಡಿದ್ದೀನಿ, ಸುಮಾರು ಲಾಸ್ಟ್ ಒಂದು ವರ್ಷದಿಂದ ಬೇರೆ ಎಲ್ಲ ಡೈರಿ ಫಾರ್ಮರ್ಸ್ಗೂ ಕೂಡ ಈ ಬೀಜಗಳನ್ನ ಕೊಡ್ತಾ ಇದ್ದೀನಿ. ಅಂದರೆ ಅದಕ್ಕೆ ಅದರದೇ ಆದ ನಮ್ದು ಏನು ಪ್ರೊಸೆಸಿಂಗ್ ಚಾರ್ಜ್ ಬರುತ್ತೋ ಚಾರ್ಜ್ ಮಾಡಿಬಿಟ್ಟು ಅದನ್ನು ಬೇರೆ ರೈತರುಗಳು ಒಂದು ಇಲ್ಲಿವರೆಗೂ ಒಂದು 400-500 ರೈತರಿಗೆ ರೀಚ್ ಆಗಿದೆ. ಹೊಸದುರ್ಗ ಇರ್ಬೋದು, ಅಂದರೆ ಇಲ್ಲಿಂದ ನಮ್ಮ ತಿಪಟೂರು ಆಧಾರ ಇಟ್ಕೊಂಡು ಸುತ್ತಮುತ್ತ 4-5 ತಾಲೂಕುಗಳಿಗೆಲ್ಲ ಹೋಗಿದೆ. ಅಪ್ ಟು ಈ ಕಡೆ ಬೆಂಗಳೂರಿಗೆ ಹೋಗಿದೆ, ಈ ಕಡೆ ಅರಕಲಗೂಡುವರೆಗೂ ರೀಚ್ ಆಗಿದೆ, ಹಾಸನ್ನು, ಮಂಡ್ಯ, ತುಂಬ ಕಡೆ ಎಲ್ಲ ರೈತರಿಗೂ ಕೂಡ ಕೊಡ್ತಾ ಇದ್ದೀನಿ. ನಮ್ಮ ರೈತ ಅಂತ ಅಂದಾಗ ನಾವು ಯಾವುದೇ ಒಂದೇ ಬೆಳೆಗಳಿಗೆ ಸೀಮಿತವಾಗಿರಬಾರ್ದು. ನೀವು ನೋಡ್ತಿರ್ಬೋದು, ಗಮನಿಸ್ಬೋದು. ಈಗ ನಾವು ಇಲ್ಲಿ ಅಂಗಳದಲ್ಲೆಲ್ಲ ಮೇವನ್ನ ಇಂಟಿಗ್ರೇಟ್ ಮಾಡಿದ್ದೀವಿ ಅಂತಂದರೆ ಅದರ ಬಾರ್ಡ್ರಲ್ಲಿ ನಾವು ಅದಕ್ಕೆ ಅಂತ ಎಕ್ಸ್ಟ್ರಾ ಕೇರ್ ಮಾಡ್ತಕ್ಕಂಥದ್ದು ಏನೂ ಇರಲ್ಲ.
ಸೊ ಬದುಗಳಲ್ಲಿ ಬಂಡಲ್ಲಿ ನಾವು ಈಗ ಏನೆಲ್ಲ ನಮ್ಮ ಮನೆಗಳಿಗೆ ಫಸ್ಟ್ ನಾವು ಮನೆಗಳಿಗಾಗಿ ಅದು ಹೆಚ್ಚಾಗಿದ್ದನ್ನು ಬೇರೆಯವರಿಗೆ ಸಮಾಜಕ್ಕೆ ಅದನ್ನು ಮಾರಾಟ ಮಾಡೋದು ಇನ್ನೊಂದು ಬೇರೆ ವಿಚಾರ. ಆದರೆ ಖಾಲಿ ಬಿಡ್ತಕ್ಕಂಥಕ್ಕಿಂತ ನಾವು ಅದನ್ನು ಈಗ ಬಾರ್ಡರ್ ನೋಡ್ತಿರ್ಬೋದು ನೀವು. ಈಗ ಪೂರ್ತಿ ನಾನು ಇಲ್ಲಿ ಈ ಜಮೀನಲ್ಲಿ ಏನಿದೆ, 4 ಎಕರೆ ಭೂಪ್ರದೇಶ, 4 ಎಕರೆನಲ್ಲಿ ಹೊರಗಡೆ ಫುಲ್ಲು ಹೊರಗಡೆ ಬಂದು ತೆಂಗಿನ ಇಂಟಿಗ್ರೇಟ್ ಮಾಡಿದ್ದೀನಿ ಒಂದು ಸಾಲು ಬಾರ್ಡರ್ ಕ್ರಾಪ್ ಆಗಿ. ಅದನ್ನ ನಂತರ ಇಂಟ್ರ್ ಬಂಡ್ಸ್ ಅಂತ ಏನು ಕರಿತೀವಿ ಅಲ್ಲಿ ಪಪಾಯ ಇಂಟಿಗ್ರೇಟ್ ಮಾಡಿದ್ದೀನಿ, ಸಪೋಟ ಇಂಟಿಗ್ರೇಟ್ ಮಾಡಿದ್ದೀನಿ, ಮತ್ತು ನುಗ್ಗೆ ರೈತನಿಗೆ ವರದಾನ ಅಂತ ಹೇಳಬೇಕು. ಒಂದು ನಮ್ಮ ಹಸುಗಳಿಗೆ ಮೇವಾಗುತ್ತೆ, ಉತ್ಕೃಷ್ಟವಾದ ಪ್ರೋಟೀನ್ ಅದರಲ್ಲಿರುತ್ತೆ. ಎರಡನೇದು ಸಾರಜನಕ ಸ್ಥಿರೀಕರಣ ಮಾಡ್ತಕ್ಕಂಥ ಕೆಲಸದಲ್ಲಿ ನುಗ್ಗೆ ಬಂದು ಅತಿ ಹೆಚ್ಚು ಪ್ರಾಮುಖ್ಯತೆ ವಹಿಸುತ್ತೆ. ಆ ನಿಟ್ಟಿನಲ್ಲಿ ಒಂದು ನಮಗೆ ತರಕಾರಿಗಳು ಬರುತ್ತೆ, ಎರಡನೇದು ನಮಗೆ ಅದೇ ಸ್ವಲ್ಪ ಕಮರ್ಷಿಯಲ್ ಆಗಿ ಆದಾಯನೂ ಕೂಡ ಆಗುತ್ತೆ. ಇದನ್ನೆಲ್ಲ ಯಾಕೆ ಆರಿಸ್ಕೊಂಡಿದ್ದೀನಪ್ಪ ಅಂತಂದರೆ, ಈ ಒಂದು ಮೇವು ಆಯ್ತಲ್ವ, ಎರಡನೇದು ಈಗ ಏನು ನಾವು ಸಾವಯವ ರೀತಿಯಲ್ಲಿ ಬೆಳೀತಾ ಇದ್ದೀವೋ ಈ ತರಕಾರಿ ಹಣ್ಣುಗಳಿಗೂ ಕೂಡ ಅಷ್ಟೇ. ನಾವು ಯಾವುದನ್ನು ನಾನೆಲ್ಲೋ ಹೋಗಿ ನಾನು ಮಾರುಕಟ್ಟೆ ಮಾಡಬೇಕಾಗಿಲ್ಲ. ಆ ಅಕ್ಷಯಕಲ್ಪ ಸಂಸ್ಥೆ ಏನಿದೆಯೋ ಆ ಸಂಸ್ಥೆ ಇದನ್ನೂ ಕೂಡ ಅವ್ರು ಸಾವಯವ ರೀತಿಯಲ್ಲೇ ನಾವು ಬೆಳೆದಿರೋದಕ್ಕೆ ನಮಗೆ ಅದು ನಿದರ್ಶನಗಳಿರಬೇಕು. ಅವ್ರು ಬಂದು ಸೈಟ್ ವಿಸಿಟ್ ಮಾಡಿ ಯಾವ ರೀತಿ ಯಾವ ಮೂಲಗಳಿಂದ ಬೆಳೆದಿದ್ದಾರೆ, ಹೇಗೆ ಬೆಳೆದಿದ್ದಾರೆ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನಾವು ಸಾವಯವ ರೀತಿಯಲ್ಲಿ ಬೆಳೆದಿರೋದ್ರಿಂದ ಇದನ್ನು ಕೂಡ ಅವರನ್ನೇ ನಮ್ಮ ಮನೆ ಬಾಗಿಲಿಗೆ ಬಂದು ಖರೀದಿ ಕೂಡ ಮಾಡ್ತಾರೆ. ಅದರಿಂದ ಸ್ವಲ್ಪ ನಮಗೆ ಹಣ ಕೂಡ ಸಂಪಾದನೆ ಆಗ್ತಾ ಇದೆ. ನಾವು ಒಟ್ಟಾರೆ ಒಬ್ಬ ರೈತ ಶ್ರೀಮಂತ ಅಂತ ಹೆಂಗ್ ಅನಿಸ್ಕೊಂತಾನಪ್ಪ, ಬೇರೆ ಒಬ್ಬೊಬ್ಬರು ಶ್ರೀಮಂತಿಕೆ ಅಂತ ಅಳಿಯೋದಕ್ಕೆ ಮಾನದಂಡಗಳು ಬೇರೆ ಇದ್ದಾವೆ. ಇವತ್ತು ನಾವು ನಾನು ಆಗಲೇ ಹೇಳ್ದಂಗೆ ನಮ್ಮ ಮುಂದಿನ ಸಂತತಿಗೆ ಭೂಮಿನ ಮಣ್ಣನ್ನು ಮಣ್ಣಾಗಿರಿಸ್ಬೇಕು ಅಂತ ಏನು ನಾವು ಆಸೆ ಪಡ್ತೀವಿ ಅಂತ ಹೇಳಿದ್ನೋ ಆ ನಿಟ್ಟಲ್ಲಿ ನನ್ನ ಯಾವುದೇ ಜಮೀನಿಗೆ ಹೋಗಿ ಇವತ್ತು 1 ಫೀಟ್ ಬೈ 1 ಫೀಟ್ ಅಂದರೆ ಒಂದಡಿ ಉದ್ದ, ಒಂದಡಿ ಅಗಲ, ಒಂದಡಿ ಆಳ ತೆಗೆದ್ರೆ ಕನಿಷ್ಠ 3 ರಿಂದ 4 ಇವತ್ತು ಎರೆಹುಳುಗಳು ನಮ್ಮ ಜಮೀನಲ್ಲಿ ಲಭ್ಯ ಇದೆ. ಅಷ್ಟು ಶ್ರೀಮಂತ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ.
ಗ್ರೇಟ್.
ಸೊ ಇಂಟ್ರ್ ಬಂಡ್ಸಲ್ಲ ಏನು ನುಗ್ಗೆ ಅಂತ ಹೇಳೋದ್ನು, ಇದೆಲ್ಲ ನಾವೇನು ನೋಡ್ತಾ ಇದೀವಿ ಇದೆಲ್ಲ ಒಂದು ವರ್ಷದ್ದು ಗಿಡಗಳು. ಈಗ ಆಲ್ರೆಡಿ ಅಲ್ಲೇ ನಾವು ಅಲ್ಲೇ ಈಗ ಇದರಲ್ಲಿ ಒಂದು ಬೆಳೆ ತಗೊಂಡಿದ್ದೀನಿ. ಫಸ್ಟ್ನೇ ಬೆಳೆನ ಸ್ವಲ್ಪ ಟ್ರಿಮ್ಮಿಂಗ್ ಪ್ರೂನಿಂಗ್ ಮಾಡ್ಕೊಂಡು ಗಿಡ ಬೆಳೆಯಿಂದ ಬಿಟ್ಟಿದ್ದೆ. ಎರಡನೇ ಬೆಳೆ ತಗೊಂಡಿದ್ದೀನಿ. ಮೂರನೇ ಬೆಳೆಗೆ ಫ್ಲವರಿಂಗ್ ಸ್ಟೇಜಲ್ಲಿದೆ. ವರ್ಷಕ್ಕೆ ನಮಗೆ 2 ಬಾರಿ ಕಾಯಿ ಸಿಗುತ್ತೆ. ನೀವು ನೋಡಿರ್ಬೋದು ನುಗ್ಗೆನ ಇವತ್ತು ಮಾರ್ಕೆಟಲ್ಲಿ ಯಾವತ್ತೂ ಕೂಡ ನುಗ್ಗೆ ಬೆಲೆ ಬಿದ್ದಿಲ್ಲ, ಬೀಳಲ್ಲ.
ಎಷ್ಟು ವರ್ಷದ್ದು ತಳಿ?
ಇದು ಭಾಗ್ಯ ಅಂತ ತಳಿ ಬಂದು ಭಾಗ್ಯ ತಳಿ, ಒಂದು ವರ್ಷದ್ದು ಗಿಡಗಳಿವು. ಸೊ ಪೂರ್ತಿ ಏನು ಬಂಡ್ಸಲ್ಲಿ ಏನು ಇಂಟ್ರು ಬಂಡ್ಸ್ ಏನಿದೆ ಇದನ್ನು ಈ 4 ಎಕರೆನಲ್ಲಿ ಒಂದು ಸದ್ಯಕ್ಕೆ ಒಂದು 100 ಕೂರಿಸಿದ್ದೀನಿ. ಮೊದಲನೇ ಹಂತಲ್ಲಿ ಏನಾಗುತ್ತೆ ಅಂತ ನಾನು ಪ್ರಯೋಗಾರ್ಥವಾಗಿ 100 ಕೂರಿಸಿದ್ದೆ. ಸೊ ಅದಕ್ಕೋಸ್ಕರ ನಾವು ಎಕ್ಸ್ಟ್ರಾ ಕೇರ್ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಗಿಡ ನಾಟಿ ಇದು ಮಾಡೋದಕ್ಕೆ ಒಂದ್ಸತಿ ಗಿಡ ನೆಟ್ ಸರಿಯಾದ ಸಮಯದಲ್ಲಿ ಗಿಡ ಹತ್ಕೊಳ್ಳೋವರೆಗೂ, ರೂಟಿಂಗ್ ಆಗೋವರೆಗೂ ನೀರು ಸ್ವಲ್ಪ ಕೊಟ್ಟಿಗೆ ಗೊಬ್ಬರನ ಪೂರೈಸಿದರೆ ಮತ್ತು ನಮ್ಮದೇನು ಕೆಲಸ ಇಲ್ಲ, ತಂತಾನೇ ಬೆಳ್ಕೊಳ್ಳುತ್ತೆ, ತಂತಾನೇ ಅದು ಕಾಯಿ ಬರುತ್ತೆ, ಹೂವು ಆಗುತ್ತೆ. ಹೂಗೂ ಅಷ್ಟೇ ನಾವು ಈಗ ಜೇನು ಪೆಟ್ಟಿಗೆಗಳನ್ನ ಅಳವಡಿಸಿದ್ದೀವಿ. ನಮ್ಮಲ್ಲಿ ತೆಂಗು ನಾನು ಆಗಲೇ ಹೇಳ್ದೆ ನಿಮಗೆ 6,000 ಇದ್ದಿದ್ದು 18,000 ಹೆಂಗಾಯ್ತು ಅಂದರೆ ಒಂದು ನಾವು ಸರಿಯಾದ ರೀತಿಯಲ್ಲಿ ಗೊಬ್ಬರ ಪೂರೈಕೆ ಮಾಡಿದ್ದು, ಏನು ಸ್ಲರಿನ ಫೀಡ್ ಮಾಡೋದು ಅಂತ ಹೇಳೋದನ್ನ ಸಾವಯವ ಗೊಬ್ಬರ ಪೂರೈಕೆ ಮಾಡಿದ್ದು. ಎರಡನೇ ಡೈರೆಕ್ಷನಲ್ಲಿ ಜೇನು ಸಂತತಿ ಇಲ್ಲ ಅಂದರೆ ಇವತ್ತು ಮನುಷ್ಯ ಸಂತತಿ ನಾವು ಭೂಮಿ ಮೇಲೆ ಯಾವತ್ತು ಜೇನು ಸಂತತಿ ಅಳಿಯುತ್ತೋ ಅವತ್ತೇ ಮನುಕುಲನೂ ಅಳದಂಗೆ ಲೆಕ್ಕ. ಅದಕ್ಕೆ ನಾವು ಜೇನು ಪೆಟ್ಟಿಗೆಗಳನ್ನ ಅಳವಡಿಸ್ಕೊಂಡಿದ್ದೀವಿ. ಅದು ಪಾಲಿನೇಷನ್ ಆಗುತ್ತೆ. ಇವತ್ತು ಒಂದು ಮರದಲ್ಲಿ ನಾವು ಸರಾಸರಿ ಒಂದು 50-60 ಕಾಯಿ ಏನು ತಾಂತಿದ್ವೋ ಅದು 80-100 ಕಾಯಿಗೆ ಇವತ್ತು ರೀಚ್ ಆಗಿರೋದು ಕಾರಣ ಏನಪ್ಪ ಅಂದರೆ ಜೇನು ಪೆಟ್ಟಿಗೆ ಅಳವಡಿಸ್ಕೊಂಡಿರೋದು ಕೂಡ ಒಂದು, ಜೇನು ಸಾಕಾಣಿಕೆ ಕೂಡ ಒಂದು. ಇದು ಈ ಅಲ್ಲಿ ನೋಡಿದ್ದು ನಾವು ಕುಂಬು 5 ಅಂತ, ಇದು ಸೂಪರ್ ನೇಪಿಯರ್ ಅಂತ. ಈ ಸಂಕರಣ ಮೇವುಗಳು ಇವೆಲ್ಲ ಹೈಬ್ರಿಡ್ ನೇಪಿಯರ್ಸು. ಅದಕ್ಕೆ ನೀವು ನೋಡ್ತಿರ್ಬೋದು ಇಲ್ಲಿ ನಾವು ಅಲ್ಲಿಂದ ಏನಿಲ್ಲ 1.25 ಕಿಲೋಮೀಟರ್ ಅಂತ ಹೇಳೋದನ್ನ ಅಲ್ಲಿಂದ ಇಲ್ಲಿಗೆ ನಾವು ಈ ರೀತಿ ಲಿಕ್ವಿಡ್ ಫಾರ್ಮಲ್ಲಿ ಸ್ಲರಿ ಬರುತ್ತೆ. ಸೊ ಇದು ಬಂದಾಗ ಯಾವುದೇ ರೀತಿ ನಾವು ಯಾವುದೇ ರೀತಿ ಯೂರಿಯಾ ಆಗಿರ್ಬೋದು, ಇದನ್ನ ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಯಾವುದೇ ರೀತಿ ಕೂಡ ಅವಶ್ಯಕತೆ ಇರಲ್ಲ. ನಮ್ಮ ಮೇವಿನ ಬಣ್ಣ ಹೇಳುತ್ತೆ ನಮಗೆ ಅದರ ಗುಣಮಟ್ಟ ಏನಪ್ಪ ಅಂತೇಳಿ ಮೇವಿನ ಬಣ್ಣ ಹೇಳುತ್ತೆ. ಸೊ ಅಲ್ಲೂ ಕೂಡ ಅಷ್ಟೇ, ಈಗ ಆರ್ಗ್ಯಾನಿಕ್ ಮಿಲ್ಕ್ ಅಂತಂದರೆ ಒಂದು ಗ್ರಾಹಕರಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ, ಹೌದಾ ಬೇರೆ ಎಲ್ಲ ಏನೇನೋ ಇದು ಮಾಡ್ತಾರೆ, ಆರ್ಗ್ಯಾನಿಕ್ ಸಾವಯವ ರೀತಿಯಲ್ಲಿ ಉತ್ಪಾದನೆ ಮಾಡ್ತಾರೆ, ಹಾಲು ಹೆಂಗೆ ಸಾವಯವ ಆಗುತ್ತೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಸೊ ನಾವು ಹಸುಗೆ ಫೀಡ್ ಮಾಡ್ತಕ್ಕಂಥ ಆಹಾರ ಸೋರ್ಸ್ ಎಲ್ಲಿಂದ ಬರುತ್ತಪ್ಪ, ಯಾವ ರೀತಿ ನಾವು ಮೇವು ಬೆಳಿತೇವಪ್ಪ, ಸಾವಯವ ರೀತಿಯಲ್ಲೇ ಬೆಳೆಯೋದ್ರಿಂದ ಅದು ಕೂಡ ಸಾವಯವ ಹಾಲನ್ನೇ ಉತ್ಪಾದನೆ ಮಾಡುತ್ತೆ. ಅದಷ್ಟೇ ಅಲ್ಲದೆ ಈ 4 ಎಕರೆ ಜಮೀನಲ್ಲಿ ಏನಿದೆಯೋ ಇವತ್ತು ಈ ಮುಂಚೆ ಎಲ್ಲ ಪೂರ್ತಿ ನಾವು ಕೂಡ ಅದ್ರ ಬಗ್ಗೆ ಅರಿವಿಲ್ದಲೇ ಕೃಷಿನಲ್ಲಿ ನಾವು ಸಂಪೂರ್ಣ ತೊಡ್ಕೊಳಕ್ಕಾಗ್ದಲೇ ಬಿಟ್ಟಿದ್ವಿ. ಈಗ ಒಂದು ಹಂತಲ್ಲ ನಮಗೆ ರಿಯಲೈಸ್ ಆದಮೇಲೆ ಆದರೂ ಅದನ್ನು ಎಚ್ಚೆತ್ಕೊಂಡು ಅದಕ್ಕೆ ಏನೆಲ್ಲ ಮಾಡಬೇಕು ಮಾರ್ಪಾಡುಗಳನ್ನ ಅದು ಮಾಡ್ಕೋಬೇಕಾಗತ್ತೆ. ಆ ನಿಟ್ಟಲ್ಲಿ ನಾವು ಮಳೆ ಕೊಯ್ಲು ಕೂಡ ಮಾಡಬೇಕು. ಅಂದರೆ ಬಿದ್ದಂಥ ಭೂಮಿನಲ್ಲಿ ಬಿದ್ದಂಥ ನೀರನ್ನ ಎಲ್ಲಿ ಬೇಕಲ್ಲಿ ಹರಿಯಾಗಿ ಬಿಡದಲೇ ಅಂತರ್ಜಲ ಇಂಗಿಸೋದಕ್ಕೆ ನಮ್ಮ ಪಾತ್ರ ಕೂಡ, ಪ್ರತಿಯೊಬ್ಬ ರೈತನ ಪಾತ್ರ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನಾವು ಬಾರ್ಡ್ರಲ್ಲೆಲ್ಲ ಏನು ಮಾಡಿದ್ದೀವಿ, ಉದಿ ಬದಿಗಳನ್ನ ಮಾಡ್ಕೊಂಡು ನೀರನ್ನ ಬಿದ್ದಂಥ ನೀರನ್ನ ಎಲ್ಲಿ ಬೇಕಲ್ಲಿ ಹರಿದು ಹೋಗ್ದಲ್ಲೇ ಅದಕ್ಕೆ ಟ್ರೆಂಚಸ್ ಮಾಡಿದ್ದೀವಿ. ಒಂದು ಇದು ಎರಡರಿಂದ ಅನುಕೂಲ ಆಗುತ್ತೆ ನಮಗೆ. ಒಂದು ಬಿದ್ದಂಥ ಮಳೆ ನೀರನ್ನ ಭೂ ಸವಕಳಿ ಆಗದಂಗೆ ತಡೆದು ಅಂತರ್ಜಲ ವೃದ್ಧಿ ಆಗುತ್ತೆ. ಎರಡನೇದು, ನಾವು ಸಾವಯವ ರೈತರು ಅಂತ ಏನು ಕರಿತೀವೋ, ಬೇರೆ ಯಾರೋ ಈಗ ನಾನು ಸಾವಯವ ರೀತಿಯಲ್ಲಿ ಬೆಳೆಗಳನ್ನ ಬೆಳೀತಾ ಇರ್ತೀನಿ, ನನ್ನ ಭೂಮಿನ ಸಂಪೂರ್ಣ ಸಾವಯವವಾಗಿ ಇಟ್ಕೊಂಡಿರ್ತೀನಿ. ಆದರೆ ಬೇರೆಯವ್ರು ಏನು ಮಾಡ್ತಾರೆ, ಹೊರಗಡೆ ಸುತ್ತಲ್ಲಿ ಕೆಲವರು ಇವತ್ತು ಕೂಡ ಎಲ್ಲರೂ ಈ ರೀತಿ ಬಳಸದೆ ಮಾದರಿಯಾಗಿ ಮಾಡದೇ ಇರೋದ್ರಿಂದ ಅವ್ರು ಯಾರೋ ಏನೋ ಇನ್ಆರ್ಗ್ಯಾನಿಕ್ ಆಗಿ ಅಥವಾ ಪೆಸ್ಟಿಸೈಡ್ಸ್ ಏನೋ ಮಾಡಿದ್ರೆ ಅದು ನಮ್ಮ ಜಮೀನಿಗೆ ಬರ್ದಂಗೆ ಮೊದಲೇ ತಡೆ ಹಿಡಿಯುತ್ತೆ ಟ್ರೆಂಚಸ್ ಮಾಡಿದಾಗ, ಎಲ್ಲ ಕಡೆ ಹರಡ್ದಂಗೆ. ಸೊ ಅದಕ್ಕೆ ಟ್ರೆಂಚ್ ಪ್ರತಿಯೊಬ್ಬ ಕೃಷಿ ಭೂಮಿನಲ್ಲಿ, ಪ್ರತಿಯೊಬ್ಬ ರೈತನ ಜಮೀನಲ್ಲಿ ಉದಿ ಬದಿಗಳಾಗಿರ್ಬೋದು, ಈ ಟ್ರೆಂಚಸ್ ಆಗಿರ್ಬೋದು, ಒಂದು ಕೃಷಿ ಹೊಂಡ ಆಗಿರ್ಬೋದು ಬಹುಮುಖ್ಯ ಪಾತ್ರ ವಹಿಸುತ್ತೆ. ಎರಡನೇ ಹಂತದಲ್ಲಿ ಬರೀ ಒಂದು ಹೇಳ್ದಂಗೆ ಮೇವನ್ನ ಉತ್ಪಾದನೆ ಮಾಡ್ತಾ ಇದ್ದೀನಿ. ನೋಡ್ಬೋದು, ಈ ಬಾರ್ಡರ್ ಕ್ರಾಪ್ ಆಗಿ ತೆಂಗನ್ನು ಕೂಡ ಇಂಟಿಗ್ರೇಟ್ ಮಾಡಿದ್ದೀನಿ. ಈಗ ನನ್ನ ತುಂಬ ಜನ ಇಲ್ಲೆಲ್ಲ ಹೇಳಿದ್ರೆ ಒಳ್ಳೆ ಭೂಮಿ ಇದೆ, ಕೆಂಪು ಭೂಮಿ ಇದೆ, ಇಂಥ ಭೂಮಿ ಸಿಗೋದು ಕಷ್ಟ, ಈ ಭೂಮಿನಲ್ಲಿ ಅಡಿಕೆ ಬೆಳಿಬೋದಿತ್ತು, ತುಂಬ ಜನ ರೈತರು ದಾರಿಲಿ ಹೋಗೋರಾಗಿರ್ಬೋದು, ನನ್ನ ನೈಬರ್ಸ್ ಆಗಿರ್ಬೋದು, ಸ್ನೇಹಿತರಾಗ್ಬೋದು, ತುಂಬ ಜನ ಕಮೆಂಟ್ ಮಾಡಿದ್ರು ನನಗೆ, ನೀನೇನು ಹುಚ್ಚನೇನಪ್ಪ, ಅಡಿಕೆ ಬೆಳಿಬೋದಿತ್ತು ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಅದು ಏನಾಗುತ್ತೆ ಅಂತಂದರೆ, ಈಗ ಅಡಿಕೆ ಅಂತಂದ್ರೆ ನಾವು ಮೇಯ್ನು ಒಬ್ಬ ರೈತ ಫೈಲ್ ಆಗೋದಕ್ಕೆ ಇದು ಒಂದು ಕಾರಣ ಆಗುತ್ತೆ. ಆಯಾ ಭೂಪ್ರದೇಶ, ಅವನು ಇರ್ತಕ್ಕಂಥ ರಿಸೋರ್ಸಸ್ ಅಂದರೆ ಜಲಸಂಪನ್ಮೂಲ. ನಮ್ಮಲ್ಲಿ ನಾನು ಆಗಲೇ ಹೇಳ್ದಂಗೆ 1000 ಅಡಿ ನೋಡಿದ್ದೀವಿ, ತುಂಬ ಬರ ನೋಡ್ಬಿಟ್ಟಿದ್ದೀವಿ. 2015-16 ಅಂತ ನಾವು ಹೇಳ್ತಿರೋದು ಅಂತ ಬರ ನೋಡಿದ್ದೀವಿ. ಸೊ ಎಲ್ಲರೂ ಯಾರೋ ಮಾಡ್ತಾರೆ ಅಂತೇಳಿ ನಾನೆಲ್ಲ ಈಗ ಅಡಿಕೆ ಮಾಡೋ ತಪ್ಪು ಅಂತ ನಾನು ಹೇಳ್ತಿಲ್ಲ. ಅವನವನ ನೀರಿನ ರೈತನ ನೀರಿನ ಅನುಕೂಲ ಆಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಅದರ ಆಧಾರದ ಮೇಲೆ ಮಾಡಬೇಕು. ನಾವೀಗ ಏನಾಗುತ್ತೆ, ಅಡಿಕೆನ ಮಾಡಿದ್ವಿ ಅಂತ 4 ಎಕರೆ ಈಗ ಒಂದು 2-2.5 ಸಾವಿರ ಅಡಿಕೆ ಕೂರಿಸ್ಬೋದಿತ್ತೇನೋ ಗೊತ್ತಿಲ್ಲ, ಕೂರಿಸ್ಬಿಟ್ಟು ನಾವು ಅದ್ರ ಮೇಲೆ ಹೋದರೆ ಒಂದ್ಸತಿ ಅದು ನೀರು ನಿಂತ್ಕಂತಂದರೆ ಒಂದು ವರ್ಷಕ್ಕೆ ತೋಟ ಎಲ್ಲ ಹಾಳಾಗುತ್ತೆ. ಅವತ್ತು ಸಾಲಗಾರನಾಗ್ತಾನೆ, ಮತ್ತೆ ಅಗೇನ್ ಏನು ಆತ್ಮಹತ್ಯೆ, ರೈತ ಅಂದರೆ ಏನೋ ಆತ್ಮಹತ್ಯೆ ಅಂತ ಬರುತ್ತೋ ಅಲ್ಲಿಗೆ ಅದೇ ಸಾಲ ಸುಳಿಗೆ ಹೋಗ್ಬೇಕಾಗತ್ತೆ. ಒಂದು ತೋಟ ಕಟ್ಟೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾನೋ ಮತ್ತೆ ಸಾಲ ಸುಳಿ ಸಿಕ್ಕೊಂಡು ಆತ್ಮಹತ್ಯೆಗೆ ಹೋಗ್ತಾನೆ. ಸೊ ಅದಕ್ಕೆ ನಮ್ಮಲ್ಲಿ ಏನಾಗುತ್ತೆ, ಮೇವು ಒಂದು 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 ಸ್ವಲ್ಪ ನೀರು ಕಡಿಮೆ ಆದರೆ ಸ್ವಲ್ಪ ಇಳುವರಿ ಕಡಿಮೆ ಆಗ್ಬೋದು, ಬಿಟ್ಟರೆ ಬೆಳೆ ಹಾಳಾಗಲ್ಲ, ನಮಗೇನು ಇದಾಗಲ್ಲ. ಅದಕ್ಕಿಂತ ಹೆಚ್ಚಾಗಿ ಹೈನುಗಾರಿಕೆ ನಮಗೆ ಮೇವು ಪೂರಕವಾಗಿರೋದ್ರಿಂದ ನಾವು ಮೇವು ಉತ್ಪಾದನೆ ಮಾಡ್ಕೋಬೇಕು. ತೆಂಗು ಅದು ಬಿಟ್ಟರೆ ತೆಂಗೇನಪ್ಪ ಅಂತಂದರೆ ಅಡಿಕೆ ವಸ್ತು ಯಥೇಚ್ಛವಾಗಿ ನೀರು ಕೇಳಲ್ಲ. ಅದಕ್ಕೆ ಸರಿಯಾದ ರೀತಿ ನಿರ್ವಹಣೆ ಮಾಡ್ಕೊಂಡು ಅದಕ್ಕೆ ನಾವು ಮಲ್ಚಿಂಗು ಈ ಥರ ಎಲ್ಲ ಮಾಡ್ಕೊಂಡ್ರೆ ಝೀರೋ ಕಲ್ಟಿವೇಷನ್ ಕೂಡ ಅತಿ ಕಡಿಮೆ ನೀರಲ್ಲೂ ಕೂಡ ನಾವು ತೆಂಗನ್ನ ಬೆಳಿಬೋದು. ಮೂರನೇದು, ಈಗ ಬಾರ್ಡರ್ ಕ್ರಾಪಲ್ಲಿ ನಾನು ಏನು ನುಗ್ಗೆ ನೋಡಿದ್ದೀನಿ, ನುಗ್ಗೆ ಹೇಳೋದ್ನ, ನುಗ್ಗೆನೂ ಅಷ್ಟೇ ನಮಗೆ ಬರ್ತಕ್ಕಂಥ ಹೊರಗಡೆಯಿಂದ ಬರ್ತಕ್ಕಂಥ ಗಾಳಿನೇ ತಡೆಯುತ್ತೆ, ಬೇರೆ ರೋಗಗಳು ಏನು ಬರ್ದಂಗೆ ತಡೆಗಟ್ಕೊಂಡು ಬೇಕಾಗಿದ್ದ ಭೂಮಿಗೆ ಸಾರ್ವಜನಿಕ ಸ್ಥಿರೀಕರಣ ಮಾಡ್ಕೊಂಡು ಅಲ್ಪ ಸ್ವಲ್ಪ ನಮಗೆ ಆರ್ಥಿಕವಾಗಿ ಆದಾಯನೂ ಕೂಡ ಕಲ್ಪಿಸ್ಕೊಡುತ್ತೆ. ಇವು ಆಗಲೇ ಕೇಳ್ದಂಗೆ ಇವಾಗ ಅಡಿಕೆ ಎಲ್ಲೆಲ್ಲಿ ಸೀಮಿತವಾಗಿರುತ್ತೆ ಅಂದರೆ, ಮೂಲತಃ ನಾವು ತುಮಕೂರು ತಿಪಟೂರು ಭಾಗದವರಾಗಿರೋದ್ರಿಂದ ನಮ್ಮಲ್ಲಿ ಪೂರ್ತಿ ಬಯಲುಸೀಮೆ. ಬಯಲುಸೀಮೆ ಅಂತಂದ್ರೆ ಇವತ್ತು ನೋಡ್ಬೋದು, ಮನೇಲಿ ಜನ ಎಷ್ಟಿರ್ತೀವೋ, ಇವತ್ತು 4-5 ಎಕರೆ ಜಮೀನು ಭೂಪ್ರದೇಶ ಇದೆ ಅಂದರೆ ಆ ಜನಗಳಿಗಿನ್ನ ಜಾಸ್ತಿ ಬೋರ್ವೆಲ್ ಇರ್ತವೆ. ಒಬ್ಬ ರೈತನ 4 ಎಕರೆ ಜಮೀನಿದೆ ಅಂದರೆ ಕನಿಷ್ಠ 6-7 ಬೋರ್ವೆಲ್ಗಳು ಇರ್ತವೆ. ಯಾಕೆ ಅದು ಓಡ್ತಿರೋದು ಎಷ್ಟಪ್ಪ ಅಂದರೆ ಒಂದು ಓಡ್ತಿರುತ್ತೆ, 1.5 ಇಂಚು 2 ಇಂಚು ನೀರು ಬಂತು ಅಂತಂದರೆ ನಾನು ಭಾಳ ಅದೃಷ್ಟವಂತ ಅಂತ. ಸೊ ಅದಕ್ಕೆ ನಾವು ಎಲ್ಲರೂ ಅಡಿಕೆ ಗೀಳಿಗೆ ಬೀಳದ್ರೆ ಅಡಿಕೆ ಮೇಲೆ ಹೋಗೋದು ತಪ್ಪು ಅಂತ ನಾನು ಮತ್ತೆ ಮತ್ತೆ ಹೇಳ್ತೇನೆ, ತಪ್ಪು ಅಂತ ಅಲ್ಲ. ಯಾರ್ಯಾರಿಗೆ ಅದು ವ್ಯವಸ್ಥಿತವಾಗಿ ಪೂರಕವಾಗಿ ಚೆನ್ನಾಗಿರುತ್ತೋ ಅವ್ರು ಮಾಡಿ. ಆದರೆ ಎಲ್ಲರೂ ಅಡಿಕೆ ಮೇಲೆ ಯಾರೋ ಅವ್ರು ಮಾಡಿದ್ರು ಅಂತೇಳಿ ನಾವು ನಮಗೆ ಹೊಂದ್ಕೊಳ್ಳುತ್ತೆ ಅಂತ ಅಡಿಕೆ ಮಾಡೋದು ತಪ್ಪು. ಸೊ ಅದಕ್ಕೆ ಏನೆಲ್ಲ ಈಗ ಬರ ಆಶ್ರಯದಲ್ಲಿ ಯಾವ್ದು ಬೆಳೀತಾವೋ ಅಂಥ ಬೆಳೆಗಳನ್ನ ಬೆಳೆದ್ರೆ ಒಳ್ಳೆಯದು. ಅದಕ್ಕೆ ಸೊ ತರಕಾರಿ ಅಂದರೆ ಕಿರು ನೀರಾವರಿಯ ಆಶ್ರಯದಲ್ಲಿ ಡ್ರಿಪ್ ಮುಖಾಂತರ ಮಾಡ್ಕೊಂಡು ಕೆಲವೊಂದು ತರಕಾರಿಗಳನ್ನ ಯಾವೆಲ್ಲ ಬೆಳಿಬೋದು ತರಕಾರಿಗಳನ್ನ ಮಾಡ್ಬೋದು. ಅದನ್ನು ನನಗೆ ಮೂಲಭೂತ ಸೌಕರ್ಯವಾಗಿ ನನಗೆ ಏನು ಸ್ಲರಿ ಇದೆಯೋ ಗೊಬ್ಬರ ಇದೆಯೋ ಆ ಗೊಬ್ಬರನ ಆಧಾರವಾಗಿ ಇಟ್ಕೊಂಡು ನಾನು ಸಂಪೂರ್ಣ ಸಾವಯವ ರೀತಿಯಲ್ಲಿ ತರಕಾರಿ ಮಾಡ್ತಾಯಿದ್ದೀನಿ. ಸೊ ಇದು ಇನ್ನೂ ಮೊದಲನೇ ಆರಂಭ ನಂದೂ ಕೂಡ. ನನ್ನ ಡೈರಿ ಪರಿಪೂರ್ಣ ನನಗೆ ಗ್ರಿಪ್ಪಿ ಸಿಕ್ಕಿ ಒಂದು 3-4 ವರ್ಷ ಏನಾಯಿತು, ಅದರಿಂದ ಸ್ವಲ್ಪ ಸಸ್ಟೈನ್ ಆಗಿ ಅದು ಬಂದಂಥ ಸರ್ಪ್ಲಸ್ ಅಮೌಂಟ್ನ ಆಧಾರವಾಗಿ ಇಟ್ಕೊಂಡು ಆ ಗೊಬ್ಬರನ ಆಧಾರವಾಗಿ ಇಟ್ಕೊಂಡು ನಾನು ಇವತ್ತು ತರಕಾರಿನ ಶುರು ಮಾಡಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಸೊಸೈಟಿನಲ್ಲಿ ನಾವೊಂದು ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಒಂದು ದುಡಿಮೆ, ಎರಡನೇದು ಸಮಾಜಕ್ಕೆ ನಾವು ಏನು ಕೊಡ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆ ಡೈರೆಕ್ಷನಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರನೂ ಕೂಡ ಅಂದರೆ ಸಮಾಜ ಜನಗಳನ್ನೂ ಸಹ ನಾವು ಚೆನ್ನಾಗಿ ಇದನ್ನು ಒಳ್ಳೆ ಕ್ವಾಲಿಟಿ ಆಹಾರನ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವಿವತ್ತು ತರಕಾರಿ ಶುರು ಮಾಡಿದ್ದೀನಿ. ಅದರ ಮೊದಲನೇ ಪ್ರಾಯೋಗಿಕವಾಗಿ ಇದು ನಾವೇನು ನಿಂತಿದ್ದೀವಿ ಸ್ಟ್ರಕ್ಚರು ನೆಟ್ ಹೌಸ್ ಅಂತ ಕರಿತೀವಿ. ಇದರಲ್ಲಿ ನಾವು ಒಂದು ಪಾಲಿ ಹೌಸ್ ಬೇರೆ, ನೆಟ್ ಹೌಸ್ ಬೇರೆ. ಪಾಲಿ ಹೌಸ್ಗೆ ಅಫ್ಕೋರ್ಸ್ ನಾವು ಬಂಡವಾಳ ಜಾಸ್ತಿ ಆಗುತ್ತೆ. ಅದರಲ್ಲಿ ನಾವು ಟೆಂಪ್ರೇಚರ್ 100% ನಾವು ಕಂಟ್ರೋಲಿಗೆ ತಗೋಬೋದು. ಸೊ ನಾನು ಈಗ ಮಾಡಿರೋದು ಪ್ರಯೋಗ ನೆಟ್ ಹೌಸ್ ಮಾಡಿದ್ದೀವಿ. ನೆಟ್ ಹೌಸಲ್ಲಿ ಇದರಲ್ಲಿ ಮಳೆ ಬರುತ್ತೆ, ಇಲ್ಲ ಅಂತಲ್ಲ, ಆದರೆ ತಾಪಮಾನನ ಹೊರಗಡೆಗಿಂತ ಒಂದು 2ರಿಂದ 2.5 ಡಿಗ್ರಿ ನಾವು ಕಡಿಮೆ ಇದು ಮಾಡ್ಕೋಬೋದು. ಜೊತೆಗೆ ರೋಗಗಳು ಬರ್ದಂಗೆ ನಾವು ಕೀಟಗಳಾಗಿರ್ಬೋದು, ರೋಗಗಳಾಗಿರ್ಬೋದು ಬರ್ದಂಗೆ ತಡೆ ಹಿಡಿಬೋದು. ಅದರಲ್ಲಿ ನಾವು ಈಗ ನೋಡ್ತಿರ್ಬೋದು ಜರ್ಮಿನೇಷನ್ ಬಂದಿದೆ. ಈಗ ಪೋಲ್ ಬೀನ್ಸ್ ಮಾಡಿದ್ದೀವಿ. ಇದು ಡ್ರಿಪ್ ಥ್ರೂನೇ ಇರಿಗೇಷನ್ ಕೊಡ್ತೀವಿ ನಾವು. ಯಾವುದೋ ದಿನದಲ್ಲಿ ಯಾವುದೋ ಒಂದು ಇಷ್ಟೆಲ್ಲ ಈ 20 ಕುಂಟೆ ಸ್ಟ್ರಕ್ಚರ್ ನಾವೇನು ನಿಂತು ನೋಡಿದ್ದೀವಿ, ಇದು ಅರ್ಧ ಎಕರೆ ವಿಸ್ತೀರ್ಣ. ಅರ್ಧ ಎಕರೆಗೆ ನಾವು ದಿನದಲ್ಲಿ ಯಾವುದೋ ಒಂದು 15ರಿಂದ 20 ನಿಮಿಷ ನೀರಾವರಿ ಮಾಡಿದ್ರು ಸಾಕು. ಡ್ರಾಪ್ ಲೆಕ್ಕದಲ್ಲಿ, ಲೀಟರ್ ಲೆಕ್ಕದಲ್ಲಿ ನೀರು ಕೊಟ್ಟರು ಸಾಕು, ನಾವು ಉತ್ತಮವಾಗಿ ಬೆಳೆನ ಪಡಿಬೋದು. ಸೊ ಈ ಅದು ನೋಡಿದ್ದೀವಿ, ನೋಡ್ಬೋದು. ಈಗ ಒಂದೇ ಥರ ಕ್ರಾಪ್ಗೆ ಏನು ಪ್ಲ್ಯಾನ್ ಮಾಡಿಲ್ಲ, ಅಲ್ಲಿಗೆ ಅಷ್ಟಕ್ಕೆ ನೋಡಿದ್ದೀವಿ. ಒಂದೊಂದು ಅರ್ಧ ಅರ್ಧ ಭಾಗಕ್ಕೆ ನಾವು ಪೋಲ್ ಬೀನ್ಸ್ ಮಾಡಿದ್ದೀನಿ. ಈ ನಂತರ ಇದಕ್ಕೆ ಬದನೆನ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಬೆಡ್ಡೆಲ್ಲ ಅದಕ್ಕೆ ಬೇಕಾಗಿರ್ತಕ್ಕಂಥ ಬೆಡ್ ಮಾಡಿದ್ದೀವಿ. ಇದು ಏರುಮಡಿ ಪದ್ಧತಿ ಅಂತ ಕರಿತೀವಿ. ಇದು ನೋಡ್ಬೋದು. ಈಗ ಏನಕ್ಕಪ್ಪ ಅಂತಂದರೆ ಈಗ ಮಳೆ ನಿನ್ನೆ ನೋಡ್ಬೋದು, ಮಳೆ ಬಂದಿದೆ. ಮಳೆ ಬಂದಾಗ ಈಗ ಬೆಡ್ ಏನಿದೆ, ಬೆಡ್ಡು ನಮಗೆ ಒಂದು ರಿಕ್ವೈರ್ಡ್ ಇರ್ತಕ್ಕಂಥ ತೇವಾಂಶನ ಇಟ್ಕೊಂಡಿದೆ. ಈ ಟ್ರೆಂಚಲ್ಲಿ ನೋಡ್ಬೋದು ನೀವು, ಕಾಲುವೆನಲ್ಲಿ ನೀರು ನಿಂತಿದೆ, ಅಟ್ಲಾಗಿದೆ. ಅಂದರೆ ಬೀಜ ಬಿತ್ತನೆ ಮಾಡಿರ್ತೀವಿ, ಅದು ಬೀಜ ಮಳೆ ಬಂದರೂ ಸಹ ಅನಿಶ್ಚಿತವಾಗಿ ಅಕಾಲಿಕವಾಗಿ ಮಳೆ ಬಂದರೂ ಸಹ ಬೀಜ ಹಾಕಿ ಟೈಮಲ್ಲಿ ಕೊಳೆತೋಗೋದಾಗಲಿ ಅಥವಾ ಬೆಳೆಗೆ ಕೊಳೆ ರೋಗ ಬರೋದಾಗಲಿ ಆಗಲ್ಲ. ಆಮೇಲೆ ಕಳೆನೂ ಅವಾಯ್ಡ್ ಮಾಡ್ಬೋದು. ಏರುಮಡಿ ಪದ್ಧತಿನಲ್ಲಿ ಕಳೆ ಅವಾಯ್ಡ್ ಮಾಡ್ಬೋದು, ಮತ್ತು ಬೀಜನ ಜರ್ಮಿನೇಷನ್ ಏನಿದೆಯೋ ಆ ಲಾಸಸ್ನ ತಪ್ಪಿಸ್ಬೋದು. ಸೊ ಈಗೇನು ಸಾವಯವವಾಗಿ ತುಂಬ ಜನ ಹೇಳ್ತಾರೆ, ನಾವು ತಿಂತಕ್ಕಂಥ ಆಹಾರದ ಮೂಲ ಏನು, ಎಲ್ಲಿಂದ ಬರುತ್ತೆ, ತುಂಬ ಜನಕ್ಕೆ ಇವತ್ತು ಗೊತ್ತಿಲ್ಲ. ಇವತ್ತು ಮಾರ್ಕೆಟ್ಗೆ ಹೋಗಿ ಖರೀದಿ ಮಾಡಿದ್ರೆ ಒಂದು ಯಾವುದೋ ಒಂದು ಸೊಪ್ಪು ತಗೊಂಡು ಸ್ಮೆಲ್ ಮಾಡಿದ್ರೆ ಅದು ಮೂಲ ಸೊಪ್ಪಿನ ಗುಣ ಏನಿರುತ್ತೋ, ತರಕಾರಿ ಗುಣ ಏನಿರುತ್ತೋ ಆ ಸ್ಮೆಲ್ಲೇ ನಾವು ಬರಲ್ಲ, ಬೇರೆ ಸ್ಮೆಲ್ಲೇ ನಾವು ಫೀಲ್ ಮಾಡಬೇಕಾಗತ್ತೆ. ಯಾಕೆಂದರೆ ಅದು ಬೆಳೆದು ಬಂದಿರತಕ್ಕಂಥ ಸೋರ್ಸು, ಆ ಮೂಲ ಇದೆಯಲ್ಲ, ಅದ್ರ ಹಿನ್ನೆಲೆ ಬೇರೆಯೇ ಇರುತ್ತೆ. ಸಂಪೂರ್ಣ ಸಾವಯವವಾಗಿ ಬೆಳೆದಾಗ ಅದ್ರ ಗುಣ ಏನಿರುತ್ತೋ, ಮೂಲ ಗುಣ ಏನಿರುತ್ತೋ ಅದೇ ಫ್ರಾಗ್ರೆನ್ಸ್ ಬರುತ್ತೆ. ನಾವು ಕೊತ್ತಂಬರಿ ನೋಡಿದ್ರೆ ಇವತ್ತು ನೋಡ್ಬೋದು, ಕೊತ್ತಂಬರಿ ಬ್ಯಾಗಲ್ಲಿ ಮಾರ್ಕೆಟಿಗೆ ತಗೊಂಬಂದರೆ ಹಿಂದಿನ ಕಾಲದಲ್ಲಿ ನಾವು ಕೈ ಮುಟ್ಟು ಅರ್ಧ ಗಂಟೆ ಕೈ ತೊಳ್ಕೊಂಡ್ರು ಆ ಸ್ಮೆಲ್ ಹೋಗ್ತಾ ಇರಲ್ಲ. ಇವತ್ತು ನಮ್ಗೆ ಆ ಸ್ಮೆಲ್ ಸಿಗ್ತಾ ಇದೆಯಾ? ಸಿಗ್ತಾ ಇಲ್ಲ. ಯಾಕೆ ಅಂದರೆ ಸಂಪೂರ್ಣ ರಾಸಾಯನಿಕ ಯುಕ್ತವಾಗಿದೆ. ಮತ್ತು ಈ ಪೆಸ್ಟಿಸೈಡ್ಸ್ ಆಗಿರ್ಬೋದು, ಇವೆಲ್ಲ ಏನಿರುತ್ತೋ ಯೂರಿಯಾ ಆಗಿರ್ಬೋದು, ಇದ್ರದ್ದೆಲ್ಲ ಗುಣಗಳು ಸೇರ್ಕೊಂಡು ಅದ್ರ ಸ್ವಾಭಾವಿಕ ಗುಣ ಏನಿದೆ ಗುಣನೇ ಮರ್ತುಬಿಟ್ಟಿದೆ. ಸೊ ಹಂಗಾಗಿ ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಸ್ವಲ್ಪ ನಮ್ಮಲ್ಲಿ ಅವೈಲಬಲ್ ಇದೆಯಲ್ಲ ಅದು ಪರೀಕ್ಷಾರ್ಥವಾಗಿ ಬೆಳೀತಾ ಇದ್ದೀನಿ. ಖಂಡಿತ ಅದಕ್ಕೆ ನಮಗೆ ಇದು ಎರಡನೇ ಹಂತ ನಂದು. ಇದ್ರ ಆಚೆ ಕಡೆ ಒಂದು ಬಯಲು ಪ್ರದೇಶದಲ್ಲಿ 20 ಕುಂಟೆ ಏನಿದೆಯೋ 1 ಎಕರೆ ತರಕಾರಿಗೆ ಅಂತ ಸೀಮಿತವಾಗಿಟ್ಟಿದ್ದೀನಲ್ಲ, ಅರ್ಧ ಎಕರೆ ಇದು ನೆಟ್ ಹೌಸ್ ಒಳಗಡೆ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚಿತವಾಗಿ ಈಗ ಆಲ್ರೆಡಿ 2.5 ತಿಂಗಳು ಕ್ರಾಪ್ ಇದೆ. ನಾವು ಆಲೂಗೆಡ್ಡೆನ ಬೆಳೆದಿದ್ದೀನಿ, ಸಂಪೂರ್ಣ ಸಾವಯವ ರೀತಿಯಲ್ಲೇ ಬೆಳೆದಿದ್ದೀನಿ. ಅದಕ್ಕೆ ಯಶಸ್ವಿನೂ ಕೂಡ ಆಗಿದೆ. ಇನ್ನೊಂದು 15-20 ದಿವಸದಲ್ಲಿ ನಾವು ಬೆಳೆನ ಕಟಾವು ಮಾಡ್ತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ಒಳ್ಳೆ ಇಳುವರಿ ನಿರೀಕ್ಷೆಯಲ್ಲಿದ್ದೀನಿ. ಅಂದರೆ 20 ಗುಂಟೆನಲ್ಲಿ ಒಂದು 4ರಿಂದ 5 ಟನ್ನು ಇಳುವರಿ ನಿರೀಕ್ಷೆಯಲ್ಲಿದ್ದೀನಿ. ಅದು ಒಳ್ಳೆ ಇಳುವರಿನೇ ನಮಗೆ. ಸೊ ಅದನ್ನು ನೋಡೋಣ ಬನ್ನಿ. ಸೊ ಎಲ್ಲರೂ ಮಾತಾಡ್ತೀವಿ, ನಮಗೆ ಮಳೆ ಕಮ್ಮಿ, ಬೋರ್ ಓಡ್ತಾ ಇಲ್ಲ, ಈ ವರ್ಷ ಓಡ್ತಿತ್ತು, ಮುಂದೆ ವರ್ಷಕ್ಕೆ ಬೋರ್ ನಿಂತ್ಕಂತು, ಈ ಥರ ಎಲ್ಲ ಮಾತಾಡ್ತೀವಿ. ಆದರೆ ಎಗೈನ್ ಪ್ರಕೃತಿಗೆ ಮನುಷ್ಯನ ಕೊಡುಗೆ ಏನಪ್ಪ ಅಂದರೆ ಯಾರೂ ಗಿಡ ನೆಡೋಕ್ಕೆ ರೆಡಿ ಇಲ್ಲ. ಪ್ರತಿ ರೈತನ ಜಮೀನಲ್ಲಿ ಇಂಗು ಗುಂಡಿಗಳು, ಟ್ರೆಂಚ್ ಬಂಡ್ಗಳು ಮಾಡ್ಕೊಳ್ಳಿ, ಕೃಷಿ ಹೊಂಡಗಳು ಮಾಡ್ಕೊಳ್ಳಿ ಅಂದರೆ ಅದಕ್ಕೆ ಯಾರೂ ರೆಡಿ ಇಲ್ಲ. ಸೊ ಅದಕ್ಕೆ ನಾವೇ ಅದಕ್ಕೆ ಪ್ರಕೃತಿಗೆ ಮನುಷ್ಯ ಏನು ಮಾಡ್ಬೇಕಂದ್ರೆ ಒಂದು ಬೋರ್ವೆಲ್ ಇದೆ ಅಂದರೆ ಬೋರ್ವೆಲ್ಗೆ ಬಿದ್ದಂಥ ನೀರನ್ನು ಶೇಖರಣೆ ಮಾಡೋಕ್ಕೆ ಬೋರ್ವೆಲ್ ರೀಚಾರ್ಜ್ ಪಿಟ್ ಮಾಡ್ಕೋಬೇಕು. ಆ ಜಮೀನಲ್ಲಿ ಬಿದ್ದಂಥ ನೀರನ್ನ ಎಲ್ಲಿ ಬೇಕಲ್ಲಿ ಹರಿದು ಹೋಗ್ದಂಗೆ ಒಂದು ಕೃಷಿ ಈ ಥರ ಒಂದು ಕೃಷಿ ಹೊಂಡಗಳನ್ನ ಮಾಡ್ಕೋಬೇಕು. ಇಲ್ಲಿವರೆಗೆ ನಮಗೆ ಈ ವರ್ಷದಲ್ಲಿ ಒಂದು 2-3 ತಿಂಗಳಿಂದ ಏನು ಮಳೆ ಬಿದ್ದಿದೆಯೋ, ಮಳೆ ಬಿದ್ದಿರೋದ್ರಲ್ಲಿ 2-3 ಸಲ ಈಗ ಅರ್ಧದಷ್ಟು ಶೇಖರಣೆ ಆಗಿ ಮತ್ತೆ ಹಿಂಗಿದೆ. ಅದು ನನ್ನ ಬೋರ್ವೆಲ್ ಅದು ಉಪಯೋಗ ಆಗುತ್ತೋ ಗೊತ್ತಿಲ್ಲ, ಬೇರೆಯಾಗುತ್ತೋ ಗೊತ್ತಿಲ್ಲ, ಆದರೆ ಪ್ರಕೃತಿಗಂತೂ ಭೂಮಿಗೆ ಎಲ್ಲಿ ಬೇಕಲ್ಲಿ ಹರಿದಲ್ಲೇ ಸಮರ್ಪಕ ಹಿಂಗ್ಸ ಥರಕ್ಕೆ ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇದನ್ನು ನಾವು ಎರಡು ಥರಕ್ಕೆ ಬಳಸ್ಕೋಬೋದು. ಒಂದು, ನಮಗೆ ಆ ಟೈಮಲ್ಲಿ ನಮಗೆ ನೀರಿನ ಅವಶ್ಯಕತೆ ಇದೆ ಅಂದರೆ ಇದೇ ಬೋರ್ವೆಲ್ ನೀರನ್ನ, ಇದನ್ನು ಗುಂಡಿ ನೀರನ್ನ ನಮ್ಮ ಬೆಳೆಗಳಿಗೂ ಹಾಕೋಬೋದು. ಅಥವಾ ಹಾಗೇನೋ ಬಿಟ್ಟರು ಕೂಡ ಅದರಲ್ಲಿ ಏನಾಗುತ್ತೆ, ಈ ಸ್ವಲ್ಪ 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 ಎವಾಪ್ರೇಷನ್ ಆಗಿ ಮೋಡಗಳಾಗಿ ಆವಿಯಾಗಿ ಏನು ಪ್ರಕೃತಿಗೆ ಸೇರಬೇಕು ಅದು ಸೇರುವಷ್ಟು ಸೇರುತ್ತೆ. ಎರಡನೇದು, ಅಂತರ್ಜಲಕ್ಕೆ ಏನು ಹಿಂಗಬೇಕು, ಅಂತರ್ಜಲಕ್ಕೂ ಕೂಡ ಹಿಂಗುವಷ್ಟು ಹಿಂಗುತ್ತೆ. ಒಂದು ನಾನು ಅದಕ್ಕೆ ಈ ಮುಖಾಂತರ ಕೇಳಿದೇನಪ್ಪ ಅಂದ್ರೆ ಪ್ರತಿ ರೈತನೂ ಕೂಡ ಅವನ ಜಮೀನು 1 ಎಕರೆ ಇದೆಯೋ, 2 ಎಕರೆ ಇದೆಯೋ, 10 ಎಕರೆ ಇದೆಯೋ, ಅವನು ರೈತನ ಭೂಮಿನಲ್ಲಿ ಟ್ರೆಂಚ್ ಕಂಪೌಂಡ್ ಮಾಡ್ಕೋಬೇಕು, ಒಂದು ಕೃಷಿ ಹೊಂಡಗಳು ಮಾಡ್ಕೋಬೇಕು. ಮಾಡ್ಕೊಂಡು ಬಿದ್ದಂಥ ನೀರನ್ನ ಅಂತರ್ಜಲನ ಹಿಂಗ್ಸೋದಕ್ಕೆ ಅವನ ಕೊಡುಗೆನ ಕೈಲಾದಷ್ಟು ಕೊಡಬೇಕು ಅಂತ ಈ ಮುಖಾಂತರ ಕೇಳ್ಕೊಂತೀನಿ. ಜೊತೆಗೆ ಅಲ್ಲೇ ನಾವು ಒಂದು ಈಗ ನೆಟ್ ಹೌಸ್ ಒಳಗಡೆ ತರಕಾರಿಗಳು ನೋಡೋದು, ಆದರೆ ಮೊದಲನೇ ಭಾಗವಾಗಿ ನಾವು ಇದನ್ನು ಇಲ್ಲಿ ಇದೆಲ್ಲ 2.5 ತಿಂಗಳು ಕ್ರಾಪ್ ಅಂತ ಏನು ಹೇಳೋದು, 2 ತಿಂಗಳು ಒಂದು 10-12 ದಿವಸ ಆಗಿದೆ. ಇದು ಆಲೂಗಡ್ಡೆ ಬೆಳೆದಿದ್ದೀವಿ. ನಾನು ಕೂಡ ಆರಂಭದಲ್ಲಿ ನನಗೂ ಕೂಡ ಎಲ್ಲ ಅಲ್ಪ ಸ್ವಲ್ಪ ಒಂದು 70-80% ಈಗ ಮೇವನ್ನು ಬೆಳೆದ್ಬಿಟ್ವಿ, ಮೇವಂತೂ ನನಗೆ ಕಾನ್ಫಿಡೆನ್ಸ್ ಇತ್ತು. ಸೊ ಎರಡನೇ ಹಂತದಲ್ಲಿ ನಮಗೆ ಇದನ್ನು ಈ ತರಕಾರಿಗಳನ್ನ ಮಾಡೋಕ್ಕೆ ಹೋದಾಗ ನಮಗೆ ಮಾಡೋಕ್ಕಾಗುತ್ತಾ ಆಗಲ್ವಾ? ಹೌದು, ಯಾಕೆಂತಂದರೆ ರೋಗಗಳು ಬರುತ್ತೆ, ಇಲ್ಲ ಅಂತಲ್ಲ. ಬರೀ ಬೆಳೆ ಒಂದು, ನ್ಯೂಟ್ರಿಷನ್ ಮ್ಯಾನೇಜ್ ಮಾಡೋದೊಂದು, ಅದಷ್ಟೇ ಅಲ್ದಲೇ ನಮಗೆ ರೋಗಗಳ ನಿರ್ವಹಣೆ ಕೂಡ ಮಾಡಬೇಕಾಗತ್ತೆ. ಅದಕ್ಕೆ ಸಂಪೂರ್ಣ ಸಾವಯವ ಪದ್ಧತಿನಲ್ಲೇ ಒಂದು ಈಗ ಅಕ್ಷಯಕಲ್ಪದವ್ರು ಏನು ತರಬೇತಿಗಳನ್ನ ಅವರು ಇದರಲ್ಲೂ ಕೂಡ ಬರೀ ಡೈರಿಗೆ ಅಷ್ಟೇ ಅಲ್ಲ ಸೀಮಿತ ಅಲ್ಲ ಅವ್ರ ಎಜುಕೇಷನ್ನು. ಸೊ ತರಕಾರಿಗಳಲ್ಲೂ ಕೂಡ ಅವರು ಎರಡನೇ ಹಂತದಲ್ಲಿ ಕಾಲಿಟ್ಟು ಅವರು ಈ ಗೈಡ್ ಮಾಡ್ತಾ ಹೋದ್ರು, ಇದಕ್ಕೆ ಈ ಹಂತಲ್ಲಿದೆ, ಈ ಬೆಳೆಗೆ ಇದನ್ನು ಈ ನ್ಯೂಟ್ರಿಷನ್ನ ನಾವು ಪೂರೈಕೆ ಮಾಡೋಣ, ಈ ಥರ ಮಾಡೋಣ, ಈ ಬೆಳೆಗೆ ಈ ಸಾಯಿಲ್ನ ಪ್ರಿಪ್ರೇಷನ್ ಫಸ್ಟ್ ಈ ಥರ ಮಾಡ್ಕೋಬೇಕು, ಪ್ರತಿಯೊಂದು ಅವರು ಹೇಗೆ ವಿವರಿಸ್ತಾ ಹೋದರು ಆ ಹಂತದಲ್ಲಿ ಅದನ್ನು ನಾನು ಮಾಡ್ತಾ ಬಂದಿದ್ದೀನಿ. ಇವತ್ತು ನಮಗೆ ನಾನು ಏನು ಹೇಳೋದು ನಿಮಗೆ, ಇದು 20 ಕುಂಟೆ ಭೂಪ್ರದೇಶ, 20 ಕುಂಟೆ ಭೂಪ್ರದೇಶದಲ್ಲಿ ನಾವು ಸಂಪೂರ್ಣ ಸಾವಯವ ರೀತಿಯಲ್ಲಿ ಬೆಳೆದು ಇವತ್ತು ಇನ್ನೊಂದು 15-20 ದಿವಸಕ್ಕೆ ನಾವೇನು ಹಾರ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಿದ್ದೀನೋ ಅದರಲ್ಲಿ ನಾವು ಕನಿಷ್ಠ 4ರಿಂದ 5 ಟನ್ನಷ್ಟು ನಾನು ಆಲೂಗಡ್ಡೆನ ಇವತ್ತು ತಗೋಬೋದು. ಆ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಇವತ್ತು ನೋಡ್ಬೋದು ನೀವೆಲ್ಲ ರೋಗಗಳು ಇಲ್ಲ ಅಂತಲ್ಲ, 5% ಅಲ್ಲಿ ಅಲ್ಪ ಸ್ವಲ್ಪ ಇದೆ, ಕಾಣ್ತಾ ಇದೆ. ಆದರೆ ಇರೋದ್ರಲ್ಲಿ ಬೆಟರ್ ನಾವು ಆರ್ಗ್ಯಾನಿಕ್ ವೇನಲ್ಲಿ ನಾವು ಇವತ್ತು ತುಂಬ ಚೆನ್ನಾಗಿ ನಮಗೆ ಬೆಳೆ ಬರ್ತಾ ಇದೆ.
ಲಾಸ್ ಅಂತೂ ಇಲ್ಲ.
ಖಂಡಿತ ಲಾಸ್ ಇಲ್ಲ, ಯಾಕೆಂದರೆ ನಮಗೆ ಇದಕ್ಕೆ ಇನ್ವೆಸ್ಟ್ ಮಾಡಿರೋ ಬಂಡವಾಳ ತುಂಬ ಕಡಿಮೆ.
ಸೊ ನಿಮ್ಮ ಇದು ತರಕಾರಿ ಎಲ್ಲ ಯಾವ ಮತ್ತು ಮಾರ್ಕೆಟ್ ಹಂಗೆ ಅದು?
ತರಕಾರಿಗೂ ಅಷ್ಟೇ. ನಾವು ಈಗ ಮಾರ್ಕೆಟ್ಗಿಂತ ಒಬ್ಬ ಮೇಯ್ನ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ರೈತ ಅಂತ ಅಂದಾಗ ನಮಗೆ ಇವತ್ತು ಅನಿಶ್ಚಿತ ಮಾರುಕಟ್ಟೆ ಅನ್ನೋದು ಅನಿಶ್ಚಿತ. ಒಂದು ಏನು ಬೇಕಾದ್ರೂ ರೈತ ಉತ್ಪಾದನೆ ಮಾಡೋದಕ್ಕೆ ಎನ್ಶೂರ್ ಮಾಡ್ತಾನೆ. ಆ ಉತ್ಪಾದನೆ ಮಾಡಿದಂಥದ್ದನ್ನು ಮಾರುಕಟ್ಟೆಗೆ ಇವತ್ತು ಸರಿಯಾದ ರೀತಿ ಈಗ ಫಿಕ್ಸ್ಡ್ ರೇಟ್ ಇರಲ್ಲ. ಸೊ ಆ ನಿಟ್ಟಲ್ಲಿ ನಮಗೆ ವರದಾನ ಅಂದರೆ ಅಕ್ಷಯಕಲ್ಪ. ಈ ಒಂದು ನಮಗೆ ಹಾಲನ್ನ ಒಂದು ನಿರ್ದಿಷ್ಟ ಬೆಲೆನ, ನಿಗದಿತ ಬೆಲೆನ ಕೊಟ್ಟು ಯಾವ ರೀತಿ ನಮ್ಮ ಮನೆ ರೈತನ ಮನೆ ಬಾಗಿಲಿಗೆ ಬಂದು ಸಾವಯವ ಹಾಲನ್ನ ಹೆಂಗೆ ಖರೀದಿ ಮಾಡ್ತಾರೋ ಅದೇ ರೀತಿ ಸಾವಯವ ತರಕಾರಿಗಳನ್ನು ಸಹ ಇವತ್ತು ಅಕ್ಷಯಕಲ್ಪ ಸಂಸ್ಥೆಯವರು ಅದನ್ನು ಕೂಡ ರೈತನ ಮನೆ ಬಾಗಿಲಿಂದ ಒಂದು ನಿರ್ದಿಷ್ಟ ಬೆಲೆನ, ಖಚಿತವಾದ ಬೆಲೆನ ಎನ್ಶೂರ್ ಮಾಡಿ, ಬೆಲೆ ಯಾವಾಗಪ್ಪ ನಿಗದಿ ಆಗುತ್ತೆ ಅಂದರೆ ಬೆಳೆ ಬಂದಾಗಲ್ಲ ನಿಗದಿ ಮಾಡೋದವರು. ಒಬ್ಬ ರೈತನ ಜಮೀನಲ್ಲಿ ನಾವು ಇವತ್ತು ಪ್ಲಾಂಟೇಶನ್ ಶುರು ಮಾಡ್ತಾ ಇದೀವಿ, ಸೋಯಿಂಗ್ ಬಿತ್ತನೆ ಶುರು ಮಾಡ್ತಾ ಇದೀವಿ ಅಂತಂದರೆ ಇವತ್ತಿನ ನಮ್ಮ ಖರ್ಚುಗಳು ಎಷ್ಟಿದೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಅಂತ ಏನು ಕರಿತೀವಿ, ಉತ್ಪಾದನಾ ವೆಚ್ಚ ಅಂತ ಏನು ಕರಿತೀವೋ, ಉತ್ಪಾದನಾ ವೆಚ್ಚ ನಮ್ದು 10 ರೂಪಾಯಿ ಆಗಿದೆಪ್ಪ ಒಂದು ಕೆ ಜಿಗೆ ಅಂತಂದರೆ ಅದಕ್ಕಿಂತ ಮೇಲ್ಪಟ್ಟು ದರನ ಫಿಕ್ಸ್ ಮಾಡಿಬಿಟ್ಟು ಅವರು ಅವರೇ ಸ್ವಂತ ಖರೀದಿ ಮಾಡ್ಕೊಂಡು ನಾವು ಯಾವುದೇ ರೀತಿ ನಾವು ಇಲ್ಲಿಂದ ಹೋಗಿ ರೈತ ಬೆಳೆಯೋದು ದೊಡ್ಡದಲ್ಲ, ಬೆಳೆದು ಬಿಡ್ತಾನೆ. ಹತ್ತಾಂಡೋಗಿ ಬೆಳಗಿನ ಜಾವದಲ್ಲಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಅವನು ಯಾರೋ ದಲ್ಲಾಳಿಗಳ ಮಧ್ಯೆ ದಲ್ಲಾಳಿಗಳು ಬಂದು ಅವನು ಯಾರೋ ಫಿಕ್ಸ್ ಮಾಡಿದ ರೇಟಿಗೆ ಮಾರಾಟ ಮಾಡಿ ಅವ್ನು ಕೇಳಿದಷ್ಟು ಕೊಟ್ಟು ಬರಬೇಕಾಗತ್ತೆ. ಅಂಥ ದುರಂತ ನಮಗಿಲ್ಲ. ನಾನು ಮಧ್ಯೆ ಹೇಳ್ದಂಗೆ ವರದಾನ ಅಂತ ಹೇಳಬೇಕು. ಅಕ್ಷಯಕಲ್ಪ ಸಂಸ್ಥೆಯವರು ಈಗ ಒಂದು ನಿರ್ದಿಷ್ಟ ಬೆಲೆನ ಕೊಟ್ಟು ಯಾವುದೇ ರೀತಿ ಮಧ್ಯವರ್ತಿಗಳಿಲ್ದಲೇ ನೇರ ಗ್ರಾಹಕರಿಗೆ ತಲುಪಿಸ್ತಾ ಇದ್ದಾರೆ. ಒಂದು ಕಡೆ ನಮಗೆ ಎರಡು ಸಮಾಧಾನ ಇದೆ. ಒಂದು, ನೇರವಾಗಿ ನಮಗೆ ಈಗ ನಾವು ಬೆಳೆದಂಥ ಸಾವಯವ ರೀತಿಯಲ್ಲಿ ಒಳ್ಳೆಯ ಆಹಾರನ ಒಬ್ಬ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ ಅಂತೇಳಿ ಆ ಗ್ರಾಹಕರಿಗೆ ಏನು ತೃಪ್ತಿ ಸಿಗುತ್ತಪ್ಪ ಅಂದರೆ ನಾವು ಕೊಟ್ಟಂಥ ದುಡ್ಡು ನೇರವಾಗಿ ದಲ್ಲಾಳಿಗಳು ಇಲ್ದಲೇ ರೈತನ ಮನೆ ಬಾಗಿಲಿಗೆ ರೈತನಿಗೆ ತಲುಪ್ತಾ ಇದೆ ಅನ್ನೋದು ತೃಪ್ತಿ ಗ್ರಾಹಕರಿಗಿರುತ್ತೆ. ಗ್ರಾಹಕರಿಗೆ ಅದೇ ಅವ್ರು ಏನು ಕೋರಿಕೆ ಇರುತ್ತೋ, ಅವ್ರು ಏನು ಇವತ್ತು ಸಮಾಜಕ್ಕೆ ಬೇಕಾಗಿದೆಯೋ ಆ ನಿಟ್ಟಿನಲ್ಲಿ ವಿಷಮುಕ್ತ ಆಹಾರವನ್ನು ಗ್ರಾಹಕರಿಗೆ ಕೊಡ್ತಾ ಇದೀವಿ ಅನ್ನೋ ತೃಪ್ತಿ ನಮಗಿದೆ. ಈ ಮಧ್ಯ ಸೇತುವೆ ಹಂಗೆ ಅಕ್ಷಯಕಲ್ಪ ಕೆಲಸ ಮಾಡ್ತಾ ಇದೆ.
ಮಾದರಿ ಕೃಷಿಕ, ಸಾವಯವ ಕೃಷಿಕ, ನೀವು ಮಾಡ್ತಿರೋ ಸಾವಯವ ಒಕ್ಕಲುತನಕ್ಕೆ ಒಳ್ಳೆಯದಾಗಲಿ.
ಖಂಡಿತ. ಒಬ್ಬ ರೈತನಿಗೆ ನಿಜವಾಗ್ಲೂ ತನ್ನ ಎಷ್ಟೇ ಸಂಪಾದನೆ ಮಾಡಿದ್ರು ಸಹ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆನಂದ ಸಿಗೋದು ಯಾವಾಗಪ್ಪ ಅಂದರೆ ಒಬ್ಬ ಮಾಡ್ತಕ್ಕಂಥ ರೈತನ ಕೆಲಸನ ಇನ್ನೊಬ್ರು ಗುರುತಿಸಿ ಬೆನ್ ತಟ್ತಾರಲ್ಲ, ಆ ತೃಪ್ತಿ ಹೇಳ್ತಿರೋದು.
ನಿಮಗೂ ಕೂಡ ಹಾರೈಕೆಗಳು ಒಳ್ಳೆಯದಾಗಲಿ ಸರ್. ಖಂಡಿತ ನಾವಂತೂ ಆದಷ್ಟು ಮಾಡ್ತೀವಿ.
ಆ ನಿಟ್ಟಲ್ಲಿ ಕನ್ನಡ ಮಾಧ್ಯಮದವರು ಕೆಲಸ ಮಾಡ್ತಾ ಇದ್ದೀರಾ.
ನಿಮ್ಗೆ ಕೂಡ ಒಳ್ಳೆಯದಾಗಲಿ,
ನಮಗೂ ತಮಗೂ ಕೂಡ ನಮ್ಮ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳನ್ನ ಕನ್ನಡ ಮಾಧ್ಯಮ ಚಾನಲ್ಗೆ. ಹೀಗೆ ನನ್ನಂಥ ಇನ್ನು ಸುಮಾರು ಹಲವಾರು ಕೃಷಿಕರಿರ್ಬೋದು, ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಅವ್ರನ್ನ ಇದೇ ರೀತಿ ಗುರುತಿಸಿ ಹರಸಿ ಆರೈಸಿ ಅಂತೇಳಿ ಈ ಮುಖಾಂತರ ಕೇಳ್ಕೊತೀನಿ.
ನಿಮಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ.
Thank you, thank you.
ಧನ್ಯವಾದ.